Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಈ ತರಹ ಖಾಲಿಯಾಗಿರುವ ಅಕ್ಕಿ ಚೀಲ ಇದ್ದೇ ಇರುತ್ತೆ ಅಲ್ವಾ? ಅಕ್ಕಿ ಅಂತೂ ದಿನಾನೂ ಬಳಸ್ತಾ ಇರ್ತೀವಿ, ಹಾಗಾಗಿ ಚೀಲಗಳು ತುಂಬಾ ಆಗಿಬಿಟ್ಟಿರುತ್ತೆ. ಆ ತರಹ ಖಾಲಿಯಾಗಿರುವ ಚೀಲಗಳನ್ನು ಏನು ಮಾಡೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ಈ ವಿಡಿಯೋನ ಖಂಡಿತವಾಗೂ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದರಿಂದ ಒಂದು ಒಳ್ಳೆ ಉಪಯೋಗನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಅಕ್ಕಿ ಚೀಲನ ಈ ತರಹ ಒಂದು ಸೈಡ್ನಲ್ಲಿ ಓಪನ್ ಮಾಡ್ಕೋಬೇಕು. ಅಂದರೆ ಮೇಲಿನಿಂದ ಕೆಳಗ್ವರೆಗೂ ಕಟ್ ಮಾಡಬೇಕು. ನೋಡಿ, ಈ ತರಹ ಉದ್ದಕ್ಕೂ ಕೆಳಗಿನವರೆಗೆ ಕಟ್ ಮಾಡಿ ಒಂದು ಭಾಗದಲ್ಲಿ ಅದು ಪೂರ್ತಿಯಾಗಿ ಓಪನ್ ಆಗಬೇಕು, ಆ ತರಹ ಕಟ್ ಮಾಡಬೇಕು. ನೋಡಿ, ಈಗ ಈ ತರಹ ಕಟ್ ಮಾಡಿದ ನಂತರ ಆಮೇಲೆ ಅದರದ್ದು ಒಂದು ಚಿಕ್ಕ ಪೋರ್ಷನ್ ಇಲ್ಲಿ ಜಾಯಿಂಟ್ ಥರ ಆಗಿದೆ ಅಲ್ಲ, ಅದನ್ನು ಕೂಡ ಕಟ್ ಮಾಡಿ ತೆಗೆದು ಬಿಡ್ತಾ ಇದ್ದೀನಿ. ನೀವೆಲ್ಲ ಮನೆಯಲ್ಲಿ ಖಾಲಿಯಾಗಿರುವ ಇಂತಹ ಅಕ್ಕಿ ಚೀಲವನ್ನು ಏನು ಮಾಡ್ತೀರಾ? ನಮಗೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಈ ರೀತಿಯಾಗಿ ಮರುಬಳಕೆ ಮಾಡುವಂತಹ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ತುಂಬಾ ಸಿಗುತ್ತೆ, ಒಮ್ಮೆ ಚೆಕ್ ಮಾಡಿ ನೋಡಿ. ನೋಡಿ, ಈ ತರಹ ಒಂದು ಸೈಡ್ನ ಆ ಚಿಕ್ಕ ಪೋರ್ಷನನ್ನು ಕಟ್ ಮಾಡಿ ತೆಗೆದ ನಂತರ ಈ ರೀತಿಯಾಗಿ ಗ್ಯಾಪ್ ಬರುತ್ತೆ, ಒಂದು ಕಡೆಗೆ ಪೂರ್ತಿಯಾಗಿ ಓಪನ್ ಆಗಿರುತ್ತೆ. ಈಗಿದ್ರ ಒಳಗಡೆ ಸ್ವಲ್ಪ ಸರಿಯಾಗಿ ಒಂದು ಬಟ್ಟೆಯಿಂದ ಒರೆಸ್ಕೊಂಡ್ಬಿಡಿ. ಯಾಕೆ ಅಂದರೆ ಏನಾದರೂ ಧೂಳಿರಬಹುದು ಅಥವಾ ಅಕ್ಕಿದೇನಾದರೂ ಅಂಶ ಕೂಡ ಉಳಿದಿರಬಹುದು. ಇಷ್ಟಾದಮೇಲೆ ಈಗ ನೋಡಿ, ಇದರ ಹ್ಯಾಂಡಲ್ ಇತ್ತಲ್ವ, ಅದ್ರ ಒಳಗಡೆ ಎರಡೂ ಕಡೆಗೂ ಒಂದೊಂದು ಹ್ಯಾಂಗರ್ನ ಈ ತರಹ ಸೇರಿಸಿ. ಇದು ಕರೆಕ್ಟಾಗಿ ಹ್ಯಾಂಡಲ್ ಹ್ಯಾಂಗರ್ಗೆ ಫಿಕ್ಸ್ ಆಗೋದ್ರಿಂದ ಇಲ್ಲೇನು ಹೊಲಿಯೋದಾಗಲಿ ಅಂಟಿಸೋದಾಗಲಿ ಬೇಕಾಗೋದಿಲ್ಲ. ನೋಡಿ, ಹೀಗೆ ಎರಡು ಹ್ಯಾಂಗರ್ನ ಫಿಕ್ಸ್ ಮಾಡಿದ ನಂತರ ಇದನ್ನು ನಿಮ್ಮ ಕಬೋರ್ಡ್ ಒಳಗಡೆ ಈ ರೀತಿಯಾಗಿ ಹ್ಯಾಂಗ್ ಮಾಡಿಡಿ. ಒಂದು ಸೈಡ್ ಓಪನ್ ಮಾಡಿದ್ವಿ ಅಲ್ವಾ, ಅದು ಫ್ರಂಟ್ಗೆ ಬರೋ ರೀತಿ ಹಾಕಿ. ಈಗ ನೋಡಿ, ಇದ್ರ ಒಳಗಡೆ ಚಿಕ್ಕ ಮಕ್ಕಳ ಜೀನ್ಸ್ ಪ್ಯಾಂಟ್ಗಳನ್ನು ಸಣ್ಣದಾಗಿ ಫೋಲ್ಡ್ ಮಾಡಿ ಕರೆಕ್ಟಾಗಿ ಇಡಬಹುದು. ದೊಡ್ಡವ್ರದ್ದಾದರೆ ಸ್ವಲ್ಪ ಹೆವಿ ಆಗುತ್ತೆ ಅನ್ಬಹುದು, ಆದರೆ ಚಿಕ್ಕ ಮಕ್ಕಳ ಪ್ಯಾಂಟ್ ಕರೆಕ್ಟಾಗಿ ಫಿಟ್ ಆಗುತ್ತೆ. ಇದಲ್ದಲೇ ಇದರಲ್ಲಿ ನಮ್ಮ ಲೆಗ್ಗಿನ್ಸ್ಗಳನ್ನು ಇಡಬಹುದು, ಅವು ತುಂಬಾ ಹಗುರವಾಗಿರುತ್ತೆ. ಹಾಗಾಗಿ ಹ್ಯಾಂಗರ್ ಮೇಲೆ ಏನು ಹೆಚ್ಚಿಗೆ ಭಾರ ಬೀಳೋದಿಲ್ಲ. ಚಿಕ್ಕದಾಗಿ ಮಡಚಿ ಇಡೋದ್ರಿಂದ ಇದೊಂದೇ ಬ್ಯಾಗ್ನಲ್ಲಿ ಹತ್ತಕ್ಕೂ ಹೆಚ್ಚು ಲೆಗ್ಗಿನ್ಸ್ಗಳನ್ನು ಇಡಬಹುದು.
ಅಲ್ಲದೆ ಒಂದರ ಮೇಲೆ ಒಂದು ಇಟ್ಟಿರೋದ್ರಿಂದ ಒಂದು ಸೈಡ್ನಲ್ಲಿ ನೀಟಾಗಿ ಕಾಣಿಸುತ್ತೆ. ಸೊ ನಮಗೆ ಯಾವುದು ಬೇಕೋ ಅದನ್ನು ಈಸಿಯಾಗಿ ತೆಗೆದುಕೊಳ್ಬಹುದು. ಉಳಿದದ್ದು ಕರೆಕ್ಟಾಗಿ ಅದೇ ಬ್ಯಾಗ್ ಒಳಗೆ ಇರುತ್ತೆ. ಮತ್ತೆ ರಿಟರ್ನ್ ಇಡೋವಾಗ ಅದರ ಮೇಲ್ಗಡೆ ಭಾಗದಲ್ಲಿ ಇಟ್ಟರೆ ಆಯಿತು. ಎಷ್ಟು ಸುಲಭವಾಗಿ ತೆಗೆದುಕೊಳ್ಳೋದು ಇಡೋದು ಆಗುತ್ತೆ ಅಲ್ವಾ? ಯಾವುದನ್ನು ಎಲ್ಲಿ ಮಡಚಿಟ್ಟಿದ್ದೆ ಅನ್ನೋ ಕನ್ಫ್ಯೂಷನ್ ಕೂಡ ಇರೋದಿಲ್ಲ. ನೋಡಿ, ಕೇವಲ ಎರಡೇ ಎರಡು ಹ್ಯಾಂಗರ್ನಲ್ಲಿ ಎಷ್ಟು ಬಟ್ಟೆಗಳು ಹಿಡಿಸುತ್ತೆ ಅಂತ. ಅಲ್ಲದೆ ಕಬೋರ್ಡ್ನಲ್ಲಿ ಜಾಗ ಕೂಡ ಕಡಿಮೆ ಹಿಡಿಯುತ್ತೆ. ನೋಡಿ, ಇದರಲ್ಲೀಗ ಆಲ್ಮೋಸ್ಟ್ ಹತ್ತಕ್ಕೂ ಹೆಚ್ಚು ಬಟ್ಟೆಗಳು ಹಿಡಿದಿದೆ. ಅದು ಕೇವಲ ಒಂದೇ ಒಂದು ಬ್ಯಾಗ್ ಎರಡು ಹ್ಯಾಂಗರ್ನಲ್ಲಿ. ಈ ತರಹ ನೀವು ಆರ್ಗನೈಸ್ ಮಾಡಿ ಇಡೋದ್ರಿಂದ ನಿಮ್ಮ ಕಬೋರ್ಡ್ನಲ್ಲಿ ಶೆಲ್ಫ್ಗಳಲ್ಲಿ ಜಾಗ ಉಳಿಯುತ್ತೆ, ಅಲ್ಲದೆ ಹ್ಯಾಂಗರ್ ಕೂಡ ಕಡಿಮೆ ಉಪಯೋಗ ಆಗುತ್ತೆ. ನೀವು ಈ ತರಹ ಎರಡರಿಂದ ಮೂರು ಬ್ಯಾಗನ್ನು ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಮ ಎಲ್ಲ ಪ್ಯಾಂಟ್ ಲೆಗ್ಗಿನ್ಸ್ಗಳು ಇದ್ರ ಒಳಗಡೆನೆ ಫಿಕ್ಸ್ ಆಗಿಬಿಡುತ್ತೆ. ಅದರಿಂದ ಶೆಲ್ಫ್ನಲ್ಲಿ ತುಂಬಾ ಜಾಗ ಉಳಿಯುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗಿರುತ್ತೆ ಅಲ್ವಾ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ನಮ್ಮ ಚಾನಲ್ನಲ್ಲಿ ನಿಮಗೆ ಉಪಯೋಗವಾಗುವಂತಹ ವಿಡಿಯೋಗಳು ಪ್ರತಿದಿನವೂ ಸಿಗುತ್ತೆ. ಹಾಗಾಗಿ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.